ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ, ಈಗ ನಮ್ಮ ಬೆಳಗಾವಿಯಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂತ. ಇವತ್ತು ಮಾರ್ನಿಂಗೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂಥರ ಕ್ಲೈಮೇಟ್, ವಾತಾವರಣ ಎಲ್ಲ ಕೂಲ್ ಕೂಲ್ ಚೆನ್ನಾಗಿದೆ. ಬಟ್ ಮಕ್ಕಳಿಗೆಲ್ಲ ಮಿಡ್ ಟರ್ಮ್ ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗಿದೆ ಇವಾಗ. ಸೊ ಅದೇ ಸ್ವಲ್ಪ ತೊಂದರೆ ಅಷ್ಟೇ. ಸೊ ಇವತ್ತು ನಾನು ಒಂದು ಹೆಲ್ದಿ ರೆಸಿಪಿ ಅಂದರೆ ಶೇಂಗಾ ಉಂಡೆ ಮಾಡ್ತಾಯಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ. ನಾನಿವತ್ತು ಶೇಂಗಾ ಉಂಡೆ ಮಾಡ್ತಾಯಿರೋದು ಶೇಂಗಾ ಚಿಕ್ಕಿಯಿಂದ. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಶೇಂಗಾ ಉಂಡೆ, ಶೇಂಗಾ ಕಾಳದಿಂದ ಮಾಡ್ತೀವಲ್ಲ ಉಂಡೆ, ನಿಮಗೆಲ್ರಿಗೂ ಗೊತ್ತು. ಆ ಉಂಡೆ ಮಾಡೋದಕ್ಕೆ ಇಲ್ಲಿ ಶೇಂಗಾ ಆಗಲಿ ಬೆಲ್ಲ ಆಗಲಿ ಬಳಸ್ತಾ ಇಲ್ಲ. ಈ ರೀತಿ ಚಕ್ಕಿ ಬರುತ್ತಲ್ಲ, ಶೇಂಗಾ ಚಕ್ಕಿ, ಇದನ್ನು ತಂದಿಟ್ಕೊಂಡಿದ್ವಿ. ಸೊ ಇದು ಜಾಸ್ತಿ ಇದೆ. ಸೊ ಅದಕ್ಕೆ ಇದರಿಂದ ಉಂಡೆ ಮಾಡೋಣ ಅಂತ ಇವಾಗ ಇದನ್ನು ತೆಗೆದಿದ್ದೀನಿ. ಇದನ್ನು ನೋಡಿ ಸ್ವಲ್ಪ ಪ್ಲಾಸ್ಟಿಕ್ ಕವರಲ್ಲೋ ಅಥವಾ ಇನ್ನು ಹಾಕಿ ನಿಮಗೆ ಹೇಗೆ ಕಂಫರ್ಟೇಬಲ್ ಅಂತ ನೋಡಿ. ಇದನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಸ್ವಲ್ಪ ಕುಟ್ಟಿದರೆ ಅದು ಕ್ರಷ್ ಆದಂಗೆ ಆಗುತ್ತೆ. ಕೈಯಿಂದ ಮಾಡಿದ್ರೆ ಒಂದು ಎರಡೇನೋ ಆಗುತ್ತಷ್ಟೆ. ಈ ರೀತಿ ನೋಡಿ ಮಾಡಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ರುಬ್ಬೋದು. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಟೇಸ್ಟ್ಗೋಸ್ಕರ ನೋಡಿ ಸ್ವಲ್ಪ ಬಾದಾಮಿ, ಗೋಡಂಬಿ, ಹಾಗೆ ಇದು ಸ್ವಲ್ಪ ಖರ್ಜೂರ ಬರುತ್ತಲ್ಲ ಅದು, ಅದನ್ನು ಸೇರಿಸ್ತಾ ಇದ್ದೀನಿ. 2 ಏಲಕ್ಕಿನ ತೊಗೊಂಡಿದ್ದೀನಿ. ಸೊ ಇದು ಸ್ವಲ್ಪ ಬಾದಾಮಿ ಗೋಡಂಬಿನ ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿಬಿಟ್ಟು ಹಾಕೋಣ. ಅಂದರೆ ಇದು ಯಾಕೆ ಸ್ವಲ್ಪ ದಿನ ಇಟ್ಕೋಬಹುದು ಅಂತ ಅಷ್ಟೇ. ಸೊ ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕೋದು. ಸೊ ಬನ್ನಿ ಇವಾಗ ಮಾಡೋಣ. ಇವೆರಡನ್ನು ಮೊದಲು ಸ್ವಲ್ಪ ಬಿಸಿ ಮಾಡಿ ನಂತರ ಮಿಕ್ಸಿ ಜಾರ್ಗೆ ಇದನ್ನು ಸ್ವಲ್ಪ ಕ್ರಷ್ ಮಾಡಿಕೊಂಡು ಶೇಂಗಾ ಚಕ್ಕಿನ ಹಾಕಿ ಉಂಡೆನ ಮಾಡ್ಕೊಳ್ಳೋಣ. ಸ್ವೀಟ್ನೆಸ್ ಕಡಿಮೆ ಅನಿಸಿದ್ರೆ ನೀವು ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೋದು. ನೋಡಿ, ಇದನ್ನು ಡ್ರೈ ಫ್ರೂಟ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಕ್ಕೆ ಗ್ಯಾಸ್ನ ಆನ್ ಮಾಡಿದ್ದೀನಿ. ಇದು ಒಗ್ಗರಣೆ ಜಾರ್ ಬರುತ್ತಲ್ಲ, ಅದನ್ನೇ ಇಟ್ಟಿದ್ದೀನಿ. ಇದಕ್ಕೆ ನೋಡಿ ಸ್ವಲ್ಪ ಬಾದಾಮಿ, ಎರಡೂ ಒಮ್ಮೆ ಹಾಕಬೇಡಿ, ಒಂದೊಂದಾಗೆ ರೋಸ್ಟ್ ಮಾಡ್ತಾ ಬನ್ನಿ. ಸ್ವಲ್ಪ ಅದು ಹುರಿದಂಗೆ ಆಗಬೇಕು ಅಷ್ಟೆ, ತುಂಬ ಫ್ರೈ ಮಾಡೋಕ್ಕೆ ಹೋಗಬೇಡಿ. 10ರಿಂದ 15 ಅಷ್ಟೇ ತೊಗೊಂಡಿದ್ದೀನಿ, ಜಾಸ್ತಿ ಏನು ತೊಗೊಂಡಿಲ್ಲ. ಸೊ ನೋಡಿ ಸ್ನೇಹಿತರೆ, ಬಾದಾಮಿನ ಸ್ವಲ್ಪ ಬಿಸಿ ಮಾಡ್ಕೊಂಡಾಯ್ತು. ಇವಾಗ ನೋಡಿ ಸ್ವಲ್ಪ ಗೋಡಂಬಿನ ಹಾಕ್ತಾಯಿದ್ದೀನಿ.
ಏಲಕ್ಕಿ ಎರಡಿತ್ತಲ್ಲ, ಆಫ್ ಮಾಡಿದ್ದೀನಿ, ಹಾಗೆ ಸೇರಿಸಿದ್ದೀನಿ ಅಷ್ಟೆ. ಸೊ ಇದನ್ನು ಕೂಡ ಇವಾಗ ತೆಗೆದುಬಿಡ್ತೀನಿ. ಸ್ವಲ್ಪ ತಣ್ಣಗಾಗಬೇಕು ಅಷ್ಟರಲ್ಲಿ. ಸೊ ಈ ಡ್ರೈ ಫ್ರೂಟ್ಸ್ ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲಿ ನಾವು ಶೇಂಗಾನ ಸ್ವಲ್ಪ ಕ್ರಷ್ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಶೇಂಗಾ ಚಕ್ಕಿನ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿದ್ದೀನಿ. ಈ ರೀತಿ ಕಲ್ಲು ಬರುತ್ತಲ್ಲ, ಕಾರು ಕಲ್ಲು, ಕುಟ್ಟು ಕಲ್ಲು ಅಂತೀವಲ್ಲ, ಸೊ ಅದರಿಂದ ಇದನ್ನು ಸ್ವಲ್ಪ ಈ ರೀತಿ ಕುಟ್ಟಿದ್ರೆ ಅದು ಕ್ರಷ್ ಆಗುತ್ತೆ. ಸೊ ಬನ್ನಿ ಅದನ್ನು ಮಾಡಿ ನಂತರ ರುಬ್ಬಿ ಉಂಡೆ ಕಟ್ಕೊಳ್ಳೋಣ. ಸೊ ನೋಡಿ ಸ್ನೇಹಿತರೆ, ಶೇಂಗಾ ಚಕ್ಕಿನ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಕೆಲವೊಂದು ಜಾರಿಗೆ ಹಾಕಿ ಇದನ್ನು ಫಸ್ಟು ಒಂದು ರೌಂಡು ತಿರುಗಿಸ್ಕೊಂಬಿಡೋಣ, ನಂತರ ನಾವು ಡ್ರೈ ಫ್ರೂಟ್ಸ್ನ ಸೇರಿಸೋಣ. ನೋಡಿ ಸ್ನೇಹಿತರೆ, ರುಬ್ಬಿ ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಬೆಲ್ಲನೂ ಆ್ಯಡ್ ಮಾಡ್ಕೋಬೋದು. ನೋಡಿ ಈ ಥರ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಕಟ್ಕೊಳ್ಳಿ. ಮಕ್ಕಳಿಗೆ ಟಿಫಿನ್ ಬಾಕ್ಸಲ್ಲಿ ಈ ರೀತಿ ಮಾಡಿ ಕೊಡೋದ್ರಿಂದ ಅದು ಒಂದು ಹೆಲ್ದಿ ಟಾನಿಕ್ ಥರ ತಿಂದಂಗೂ ಆಗುತ್ತೆ. ಯಾಕೆಂದರೆ ಇದೆಲ್ಲ ಒಳ್ಳೆಯ rich energy food, rich iron content. ಇದೆಲ್ಲ ಶೇಂಗಾ ಬಾದಾಮ್ ಅಂದರೆ ಸ್ವಲ್ಪ ರಿಚ್ ಪ್ರೋಟೀನು ಇರುತ್ತೆ. ಸೊ ಮಕ್ಕಳಿಗೆ ಹೆಲ್ತಿಗೆ ಒಳ್ಳೆಯದು, ದೊಡ್ಡವರು ತಿನ್ಬೋದು, ಸ್ವಲ್ಪ ಬ್ಲಡ್ ಕಮ್ಮಿ ಇದೆ ಅನ್ನೋರು, ಸೊ ಅವ್ರಿಗೂ ಕೂಡ ತುಂಬ ಹೆಲ್ಪು. ಸೊ ಈ ರೀತಿ ನೋಡಿ ಸ್ನೇಹಿತರೆ, ಎಲ್ಲ ಉಂಡೆನೂ ಕಟ್ಟಿದ್ರೆ ಆಯಿತು. ಉಂಡೆ ರೆಡಿಯಾಗಿದೆ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಪ್ಲೀಸ್ ಎಲ್ಲರೂ ಒಂದು ಸಲ ಟ್ರೈ ಮಾಡಿ.